ಮುಂದಿನ ಕಾರ್ಯಕ್ರಮಗಳನ್ನು ರೂಪಿಸುವ ಸಲುವಾಗಿ ನಮ್ಮ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ವಿವೇಕ್ ರೆಡ್ಡಿ ಸಾಹೇಬರು ಬಂದಿದ್ದಾರೆ ಹಾಗೂ ನಮ್ಮ ಬೆಂಗಳೂರು ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಪ್ರವೀಣ್ ಗೌಡರು ಕೂಡ ಬಂದಿದ್ದಾರೆ. ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು, ಕಾರ್ಯದರ್ಶಿಗಳಾದ ಓಂಬೇಶ್ ಅವರು, ಉಪಾಧ್ಯಕ್ಷರಾದ ತಿಮ್ಮೇಗೌಡರು, ಸಹ ಕಾರ್ಯದರ್ಶಿಗಳಾದ ರಘು ಅವರು ಕೂಡ ಉಪಸ್ಥಿತರಿದ್ದಾರೆ. ಹಾಗೂ ಜೆಪಿ ಶೇಖರ್ ಹಾಗೂ ನಮ್ಮ ಸುದೀಪ್ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಮುಂದಿನ ಕಾರ್ಯಸೂಚಿಗಳ ಬಗ್ಗೆ, ಮುಂದಿನ ಕ್ರಮದ ಬಗ್ಗೆ ನಮ್ಮ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರು ವಿವರಿಸ್ತಾರೆ.
ನಮಸ್ತೆ. ಕಾರ್ಲೆ ಪ್ರವೀಣ್ ಗೌಡರಿಗೆ ವಂದನೆಗಳು. ನಮ್ಮ ಬೆಂಗಳೂರು ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಪ್ರವೀಣ್ ಗೌಡರು, ನಾವಿಬ್ಬರೂ ಸಹ ಇವತ್ತು ಹಾಸನಕ್ಕೆ ಬಂದು ಹಾಸನದಲ್ಲಿ ನಡೆದಂತಹ ತೀವ್ರತರವಾದ ಘಟನೆ ಬಗ್ಗೆ ಚರ್ಚೆ ಮಾಡಿ, ಸಾರ್ವಜನಿಕರು, ಸಾಮಾನ್ಯ ಮನುಷ್ಯರು, ವಕೀಲರು ಎಲ್ಲರೂ ಸಹ ಒಬ್ಬ ಡೆಪ್ಟಿ ಕಮಿಷನರ್ ಮನೆ ಮುಂದೆ ಅಥವಾ ಅವರ ಕಚೇರಿ ಮುಂದೆ ಹೋದಾಗ ಸಹಜವಾದ ಒಂದು ಪ್ರೋಟೋಕಾಲ್ ಅಂತ ಏನಿದೆ, ಸಹಜವಾಗಿಯೇ ಡೆಪ್ಟಿ ಕಮಿಷನರ್ ಬಂದು ಮನವಿಗಳನ್ನು ಪಡ್ಕೊಂಡು ಒಳಗಡೆ ಇದ್ದರೂ ಸಹ ಅಟ್ಟಹಾಸವನ್ನು ಮೆರೆದು ನಾನು ಬರಲ್ಲ ಅಥವಾ ಬರೋದಕ್ಕೆ ಬರದೇ ಇರೋದಕ್ಕೆ ಕಾರಣ ಇದೆ ಅಂದರೂ ಸಹ ಬೇಜವಾಬ್ದಾರಿಯನ್ನು ತೋರಿಸಿ ಸಾರ್ವಜನಿಕರಿಗೆ, ವಕೀಲರಿಗೆ ಅವಮಾನವನ್ನು ಮಾಡಿದಂತಹ ಈ ಡೆಪ್ಟಿ ಕಮಿಷನರ್ ಮೇಲೆ ನಾವೆಲ್ಲರೂ ಸಹ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕು. ಇಂಥವರು ನಿಜವಾಗಿಯೂ ಹೇಳ್ತೀನಿ, ಡೆಪ್ಟಿ ಕಮಿಷನರ್ ಆಗೋದಕ್ಕೆ ಇವ್ರಿಗೆ ಯಾವ ನಾಚಿಕೆಗೇಡಿನ ಅರ್ಹತೆ ಇಲ್ಲ. ನಿಜವಾಗಿಯೂ ಹೇಳ್ತೀನಿ, ಸಾಮಾನ್ಯ ಮನುಷ್ಯರು ಬಂದಾಗ ಅವರು ಅಹವಾಲುಗಳನ್ನು ಸ್ವೀಕರಿಸಬೇಕು. ಅವರೇನು ದೇವರಲ್ಲ, ಅಥವಾ ಡೆಪ್ಟಿ ಕಮಿಷನರ್ ಒಂದು ಪಟ್ಟ ಇಟ್ಕೊಂಡಿದ್ದಕ್ಕೆ, ಜಡ್ಜ್ ಅಂತ ಅವ್ರು ಪಟ್ಟ ಇಟ್ಕೊಂಡಿದ್ದಕ್ಕೆ ಅವರೇನು ಮನುಷ್ಯರನ್ನು ಮೀರಿದಂತಹ ಒಂದು ಪದವಿ ಏನಲ್ಲ, ಅವರು ಸಹ ಮನುಷ್ಯರೇ. ಆದರೆ ಈ ಬಗೆಯ ವರ್ತನೆಯನ್ನು ತೋರಿಸಿದಂಥ ಡೆಪ್ಟಿ ಕಮಿಷನರ್ ಲತಾ ಕುಮಾರಿ ಅವರ ಮೇಲೆ ನಮ್ಮ ಪೂರ್ಣವಾದ ಕರ್ನಾಟಕದ ವಕೀಲ ವೃಂದ ಅತ್ಯಂತ ಬೇಸರಗೊಂಡಿದೆ. ಹಾಗೂ ವಕೀಲರಿಗೆ ನೀವು ಈ ಥರ ನಡ್ಕೊಳ್ತೀರಾ ಅಂತಂದರೆ ನಾವು ಮುಂದಿನ ಕ್ರಮವನ್ನು ಜರುಗಿಸಲಿಕ್ಕೆ ರೆಡಿಯಾಗಿದ್ದೀವಿ. 10,000 ವಕೀಲರು ಬಂದು ನಿಮ್ಮ DC office ಮುಂದೆ ನಿಲ್ಲೋದಕ್ಕೆ ರೆಡಿಯಾಗಿದ್ದೀವಿ. ನಾವು ಹಾಸನ ವಕೀಲರ ಸಂಘದ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ಬೆಂಗಳೂರು ವಕೀಲರ ಸಂಘದ ಪೂರ್ಣವಾದ ಸಹಮತ ಹಾಗೂ ಅವರ ಒಂದು ಶಕ್ತಿ ಎಲ್ಲ ಮೈಸೂರಾಗಲಿ, ಕರ್ನಾಟಕದ ವಿವಿಧ ಭಾಗಗಳಾಗಲಿ, ಎಲ್ಲ ವಕೀಲರ ಸಂಘದ ಬೀದರಿಂದ ಚಾಮರಾಜನಗರದವರೆಗೂ ಎಲ್ಲ ವಕೀಲರ ಸಂಘಗಳು ನಾವು ಒಗ್ಗಟ್ಟಾಗಿ ಹಾಸನಕ್ಕೆ ಬರೋದಕ್ಕೆ ಸಿದ್ಧರಿಸಿದ್ದೀವಿ. ನಾನು ಮಾನ್ಯ ಮಂತ್ರಿಗಳು, ಇದಕ್ಕೆ ಮುಂಚೆ ಮಾನ್ಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡ್ತೀವಿ. ಅವರಿಂದ ಸಹ ನಾವು ಪರಿಹಾರವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಅದರ ಜೊತೆಗೆ ಇಲ್ಲಿ ಶ್ರೇಯಸ್ ಪಟೇಲ್ ಏನು MP ಇದ್ದಾರೆ, ಅವರನ್ನೂ ಸಹ ಭೇಟಿ ಮಾಡ್ತೀವಿ. ಅವ್ರು ಒಳ್ಳೆಯವರು, ಸಹೃದಯಿಗಳು ಅಂತ ಎಲ್ಲರೂ ಹೇಳ್ತಾರೆ. ಒಬ್ಬ MP ನಮಗೆ ಪರಿಹಾರವನ್ನು ಕೊಡಿಸ್ಕೊಡ್ಬೇಕು, ಯಾಕೆ ಅಧಿಕಾರಿಗಳು ಈ ಥರ ವರ್ತನೆ ಮಾಡ್ತಾ ಇದ್ದಾರೆ ಅಂತ. ಅವ್ರಿಗೂ ಸಹ ನಮ್ಮ ಮುಂದೆ ಅವ್ರ ಮುಂದೆ ಈ ಪ್ರಶ್ನೆಗಳನ್ನು ಇಡ್ತೀವಿ. ಅವರು ನಮಗೆ ಒಂದು ಸಹಯೋಗವನ್ನು ನೀಡ್ತಾರೆ ಅಂತ ನಾವು ನಂಬಿದ್ದೀವಿ. ಇದ್ರ ಜೊತೆಗೆ ಈ ಅಮ್ಮ ಬರ್ತಾಳೋ ಬಿಡ್ತಾಳೋ ಅದಕ್ಕೆ ಆಯಮ್ಮ ಬಿಟ್ಟಿದ್ದು. ಸಾರ್ವಜನಿಕರ ಅಹವಾಲಾಗಲಿ, ಲಾಯರ್ಗಳ ಅಹವಾಲಾಗಲಿ, ಕೃಷಿಕರ ರೈತರ ಅಹವಾಲುಗಳಾಗಲಿ ತಗೊಂತಾರೋ ಬಿಡ್ತಾರೋ, ನಾನು ಬರಲ್ಲ ಅಂತ ಒಳಗಡೆ ಬೇಕಾದ್ರೆ ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ನಾವು ಕಾನೂನಿನಲ್ಲಿ ಕ್ರಮ ಜರುಗಿಸೋದಕ್ಕೆ ಸಿದ್ಧರಿದ್ದೀವಿ. ಆಯಮ್ಮ ಬಂದರೂ ಅಷ್ಟೇ, ಬರದೇ ಇದ್ರೂ ಅಷ್ಟೇ. ನಾನು ಹೇಳ್ತಾ ಇದ್ದೀನಿ, ಬರದೇ ಇದ್ದಕ್ಕೆ ಇದು ಮಾಡ್ತೀವಿ ಅಂತಲ್ಲ, ಬರಲಿ ಬರದೇ ಇರಲಿ. ಹಾಸನಾಂಬ ದೇವಸ್ಥಾನದ ಪ್ರಕ್ರಿಯೆಗಳಲ್ಲಿ ಶಾಮಿಯಾನದ ಬಹುದೊಡ್ಡ ಹಗರಣ ಆಗಿದೆ ಅಂತ ಎಲ್ಲ ಟಿವಿಗಳಲ್ಲಿ ಬಿತ್ತರಿಸಲಾಗಿದೆ. ಇದ್ರ ಬಗ್ಗೆ ನಾನು ಹಾಸನ ವಕೀಲರ ಸಂಘದಿಂದ ನಾನು ಕೇಳ್ಕೊತಾ ಇದ್ದೀನಿ. ಹಾಸನ ವಕೀಲರ ಸಂಘದಿಂದ ಒಂದು ಕ್ರಿಮಿನಲ್ ಕಂಪ್ಲೇಂಟನ್ನು ಸೋಮವಾರ ಬೆಳಗ್ಗೆ ಲೋಕಾಯುಕ್ತ ಕೋರ್ಟ್ ಮುಂದೆ ದಾಖಲಿಸಬೇಕು. ಹಾಗೂ ಲೋಕಾಯುಕ್ತ ಮುಂದೆ ಸೋಮವಾರ ಮಧ್ಯಾಹ್ನ ನಾನು ಅಪಾಯಿಂಟ್ಮೆಂಟ್ ತಗೊತೀನಿ, ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಡಬೇಕು. ಇದರ ಬಗ್ಗೆ ಪೂರ್ಣವಾದ ತನಿಖೆ ಆಗಬೇಕು. ಹಾಗೂ ಇಲ್ಲಿ DC ಏನು ಅವ್ಯವಹಾರಗಳು ಮಾಡಿದ್ದಾರೆ, ಯಾಕೆಂದರೆ ಅಲ್ಟಿಮೇಟ್ಲಿ ಖಜಾನೆಯಿಂದ ದುಡ್ಡು ಹೋಗ್ಬೇಕಂದ್ರೆ DCಯ ಒಮ್ಮತದಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ. DCಯ ಒಪ್ಪಿಗೆ ಇಲ್ದಿರ DC ಇದಕ್ಕೆ ಜವಾಬ್ದಾರರು, DC ಇದಕ್ಕೆ ಉತ್ತರ ಕೊಡಬೇಕು. ಅದ್ರ ಜೊತೆಗೆ ಲತಾ ಕುಮಾರಿ ಅವರು ಬೆಂಗಳೂರು CEO, ZP CEO ಆಗಿದ್ದಾರೆ ಅಂತ ಹೇಳ್ತಾರೆ. ನಾವು ಸಾರ್ವಜನಿಕರನ್ನಲ್ಲಿ ಕೇಳ್ಕೊತಾ ಇದ್ದೀವಿ ಇವತ್ತು. ನಾನು ಹೇಳ್ತಾ ಇದ್ದೀನಿ, ಸ್ಪಷ್ಟಪಡಿಸ್ತಾ ಇದ್ದೀನಿ. ಆ ಅಮ್ಮ ನಮಗೆ ಸಾರಿ ಹೇಳೋದೇ ಬೇಡ, ಸಾರಿ ಹೇಳಿದ್ರು ಅಷ್ಟೇ, ಆದರೆ ಇದಂತೂ ಮಾಡೇ ಮಾಡ್ತೀವಿ. ಸಾರ್ವಜನಿಕರನ್ನ ನಾವು ಕೇಳ್ಕೊತಾ ಇದ್ದೀವಿ, ಯಾವುದೇ ಭ್ರಷ್ಟಾಚಾರದ ಒಂದು ಕಂಪ್ಲೇಂಟ್ ಅವ್ರ ಮೇಲೆ ಇದ್ದರೆ ದಯವಿಟ್ಟು ಬಂದು ಹಾಸನ ವಕೀಲರ ಸಂಘಕ್ಕೆ ಕೊಡಿ. ಹಾಸನ ವಕೀಲರ ಸಂಘ ಆ ಕಂಪ್ಲೇಂಟನ್ನು ಫೈಲ್ ಮಾಡಿ ಮುಂದಕ್ಕೆ ತಗೊಂಡೋಗುತ್ತೆ. ಬೆಂಗಳೂರಿನಲ್ಲಿರೋ ಕ್ರಿಮಿನಲ್ ಕೇಸ್ಗಳ ಕಾನೂನು ತಜ್ಞರನ್ನು ನಾನು ಆವಾಗೆ ಸಂಪರ್ಕಿಸಿದ್ದೀನಿ.
ಅವರೂ ಸಹ ಹೇಳಿದ್ದಾರೆ, ಯಾವುದೇ ಕಂಪ್ಲೇಂಟ್ ಇದ್ದರೂ, ಭ್ರಷ್ಟಾಚಾರದ ಕಂಪ್ಲೇಂಟ್ ಇದ್ದರೂ ಆಯಮ್ಮನ ಮೇಲೆ ನಾವು ಮುಂದಕ್ಕೆ ಹೋಗ್ತೀವಿ. ಆದರೆ ಆಯಮ್ಮ ಪಾರದರ್ಶಕವಾಗಿದ್ದರೆ ಸಲ್ಯೂಟ್ ಮಾಡ್ತೀವಿ, ನಾವು ಅದನ್ನು ಒಪ್ತೀವಿ. ಪಾರದರ್ಶಕವಾಗಿದ್ದರೆ ನಾವು ಮಾಡೋದಿಲ್ಲ. ಆದರೆ ಭ್ರಷ್ಟಾಚಾರದ ಕಂಪ್ಲೇಂಟ್ ಇದ್ದರೆ ಖಂಡಿತವಾಗೂ ಹಾಕ್ತೀವಿ ಕೇಸ್. ಇದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ದಯವಿಟ್ಟು ಈ ಪ್ರಕರಣ ಏನಾಗಿದೆ, ಇದು ಲಾಯರ್ಗಳಿಗೆ ಅವಮಾನ ಆಗಿರೋದಲ್ಲ, ಸಾಮಾನ್ಯ ಪ್ರಜೆಗೆ ಆಗಿರೋ ಒಂದು ಅವಮಾನ. ಇದನ್ನು ನಾವು ಇದಕ್ಕೆ ನ್ಯಾಯ ಬರೋವರೆಗೂ ನಾವೆಲ್ಲರೂ ಸಹ ಹೋರಾಟ ಮಾಡ್ತೀವಿ. ನಮ್ಮ ಕಾರ್ಯದರ್ಶಿಗಳು ಇದ್ರ ಬಗ್ಗೆ ಮಾತಾಡ್ತಾರೆ, ಅವ್ರು ಮಾತಾಡಲಿಕ್ಕೆ ನಾನು.
ಎಲ್ರಿಗೂ ಈ ಸಂದರ್ಭದಲ್ಲಿ ನಮಸ್ಕರಿಸ್ತಾ, ಈಗ ನಮ್ಮ ಏನು ಬಾರಿನ ನಾಯಕರಾದ ವಿವೇಕ್ ರೆಡ್ಡಿಯವರು ಇವತ್ತು ಮಾತಾಡಿದ್ದಾರೆ. ಅದೇ ರೀತಿ ನಾವು ಇವತ್ತು ಬೆಂಗಳೂರಿಂದ ಈ ಒಂದು ಸಮಾಲೋಚನೆಗೋಸ್ಕರ ನಾನು ಅಧ್ಯಕ್ಷರು ಇಲ್ಲಿಗೆ ಬಂದಿದ್ದೇವೆ. ಬಂದು ಕೆಲವು ರೂಪುರೇಷೆಗಳನ್ನ ಸಿದ್ಧಪಡಿಸಿದ್ದೇವೆ. ನಮ್ಮದು ಒಂದೇ ಬೇಡಿಕೆ ಅಥವಾ ನಾವು ಏನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಅಂತಂದರೆ, ಈ ಸಂದರ್ಭದಲ್ಲಿ DC ಮೊದಲನೆಯ ಪ್ರಜೆ ಒಂದು ಜಿಲ್ಲೆಯ, ಆ ಪ್ರಜೆ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ವ್ಯಕ್ತಿ. ಆಕೆಯಿಂದ ಆಗಿರ್ತಕ್ಕಂಥ ನೂರಾರು ವಕೀಲರು ಹೋಗಿ ಮನವಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಹೇಳ್ತಾಳೆ, ನಾವು ಹತ್ತಾರು ಸಭೆಗಳು ನಡೆಸ್ತಾ ಇದ್ದೆ, ಮಾಡ್ತಿದ್ದೆ ಅಂತ. ಅದ್ರ ಡೀಟೇಲ್ಸ್ ಕೊಡಲಿ. ಅಕಸ್ಮಾತ್ ಅಷ್ಟು ಸಭೆಗಳಿತ್ತು ಅಂತಂದರೆ ಒಂದು ಸಭೆಗೂ ಇನ್ನೊಂದು ಸಭೆಗೂ 1 ನಿಮಿಷನೋ 2 ನಿಮಿಷ ಗ್ಯಾಪ್ ಇರ್ತದೆ. ಆ ಒಂದು ನಿಮಿಷದಲ್ಲಿ ಬಂದು ಒಂದು ಅಹವಾಲನ್ನ ಸ್ವೀಕರಿಸಿ ಹೋಗಿದ್ದಂಥ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಪ್ರಶ್ನೆ ಮಾಡ್ತಿಲ್ಲ. ಇಲ್ಲಿ ಕಾಣಿಸ್ತಿರ್ತಕ್ಕಂಥದ್ದು ಏನಂದರೆ ಆಕೆಯ ದರ್ಪ, ಅಡಾಸಿಟಿ. ನಾನು DC, ನಾನು ಯಾಕೆ ಕೇಳಬೇಕು ಅಂತ ಇನ್ಯಾರನ್ನೋ ಕಳಿಸಿ ಅರ್ಜಿಯನ್ನು ಮನವಿ ಪತ್ರವನ್ನು ಈಸ್ಕೊಂಡು ಕಳಿಸಿರ್ತಕ್ಕಂಥದ್ದು, ಈ ಉದ್ದಟತನ ಮೆರಿತಾ ಇರ್ತಕ್ಕಂಥದ್ದು ಈ DCಯ ಮನೋಭಾವವನ್ನು ನಮಗೆ ತಿಳಿಸ್ತವೆ. ಇನ್ನೊಂದು ಮಾತು ನಾವೇನು ಹೇಳ್ತೀನಿ ಅಂತಂದರೆ, she is a public servant. ನಮ್ಮ ಸೇವಕರು, ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಆಕೆ ತಗೊಳ್ತಾ ಇರ್ತಕ್ಕಂಥ ಸಂಬಳ ನಮ್ಮ ಟ್ಯಾಕ್ಸ್ನ ದುಡ್ಡಿಂದ ಹೋಗ್ತಿರ್ತಕ್ಕಂಥದ್ದು. She should be ready to serve public. ನಾವಿಲ್ಲಿ ವಕೀಲರು ನಮಗೆ ಬರಲಿಲ್ಲ ಹಾಗಾಗಿ ಹೋರಾಟ ಮಾಡ್ತೀವಿ ಅಂತಲ್ಲ. ಒಂದು ವಕೀಲ ತಂಡ ಇವತ್ತು ಒಂದು ಜುಡಿಷರಿ ಮೇಲೆ ಯಾರೋ ಒಬ್ರು ಮಾಡಿರ್ತಕ್ಕಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನ ಖಂಡಿಸಿ ನಿಮ್ಗೆ ಕೊಡ್ತಕ್ಕಂಥ ಮನವಿಯನ್ನು ಈಸ್ಕೊಳಕ್ಕೆ ನಿಮ್ಮೊಂದು ಪರಿಜ್ಞಾನ, ಕನಿಷ್ಠ ಒಂದು ಪರಿಜ್ಞಾನ ಇಲ್ಲ ಅಂತಂದಾಗ ನೀವು ಯಾವ ರೀತಿ ಜಿಲ್ಲೆಯಲ್ಲಿ ಆಡಳಿತ ಕೊಡ್ತಿರ್ತಕ್ಕಂಥ ಮನೋಭಾವನೆ ಇದೆ ಅಂತ ನಾವು ತಿಳ್ಕೊಬೇಕಾಗ್ತದೆ. ಇನ್ನೊಂದು ಮಾತೇನು ಅಂತಂದರೆ, you are also first magistrate, ತಾವೂ ಸಹ ನ್ಯಾಯಾಧೀಶರೇ ಈ ಒಂದು ಜಿಲ್ಲೆಯಲ್ಲಿ. ಆ ವ್ಯಕ್ತಿ ಹೇಳಿರ್ತಕ್ಕಂಥದ್ದು ನ್ಯಾಯಾಧೀಶರ ಬಗ್ಗೆ ಅಂತಂದರೆ ತಮ್ಮ ಬಗ್ಗೆನೂ ಉಲ್ಲೇಖ ಮಾಡಿದ ಒಂದು ಅರ್ಥವನ್ನು ಕೊಡ್ತದೆ. ನಿಮ್ಮ ಪರವಾಗೂ ನಿಂತು ನಾವು ಮನವಿ ಕೊಡೋಕೆ ಬಂದಂಥ ಸಂದರ್ಭದಲ್ಲಿ ತಾವು ಆ ಮನವಿ ಪತ್ರವನ್ನು ಈಸ್ಕೊಂಡಿರ್ತಕ್ಕಂಥದ್ದು ಎಷ್ಟು ಸಮಂಜಸ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾವೆಲ್ಲ ಇವತ್ತು ಹೇಳಿದರೆ, ನಮ್ಮ ಅಧ್ಯಕ್ಷ ಹೇಳಿದಾಗೆ ಇದನ್ನು ನಮ್ಮ ಉಪಲೋಕಾಯುಕ್ತ ಅವರ ಗಮನಕ್ಕೆ ತಗೊಂಬಂದು ಇದನ್ನು ಕುಲಂಕುಷವಾಗಿ, ನಾವೇನು ನಿಮ್ಮ ಹತ್ರ ಬಂದು ನಮಗೆ ಕ್ಷಮೆ ಕೇಳಿ ಅಂತ ಕೇಳಕ್ಕೆ ಹೋಗಲ್ಲ. ಇವತ್ತು ನಾನಾ ಸಂಘಟನೆಗಳನ್ನು ನಾವಿಲ್ಲಿ ಬಂದು ಕೇಳಿದಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ನಮ್ಮ ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತರಿಗೆ ತಾವು ಶಿಫಾರಸ್ ಮಾಡಿದಿರಂತೆ, ಅವ್ರ ಕಡೆಯಿಂದ ತಾವು ವಕೀಲರ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಡಿಸಿರೋದು ನಮಗೆ ಗಮನಕ್ಕೆ ಬಂದಿದೆ. ಅವ್ರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಮತ್ತು ಜಾತಿಯನ್ನು ಒಂದು ಎತ್ತು ಕಟ್ಟಿ ಒಂದು ಪಂಗಡದವರಿಂದ ತಾವು ಸ್ಟೇಟ್ಮೆಂಟ್ ಕೊಡಿಸಿರೋದು ಗೊತ್ತಿದೆ. ಇದೆಲ್ಲ ಮಾಡಿದಂಥ ಸಂದರ್ಭ ನೋಡ್ತು ಅಂತಂದರೆ, ತಾವು DC ಆಗೋದಕ್ಕಿಂತ, ಸರ್ಕಾರಿ ಅಧಿಕಾರಿ ಆಗೋದಕ್ಕಿಂತ ಯಾರಾದರೂ ರಾಜಕೀಯ ವ್ಯಕ್ತಿ ಆಗ್ತಕ್ಕಂಥದ್ದು ಸೂಕ್ತ ಅಂತ ನನ್ನ ಅಭಿಪ್ರಾಯ. ನೀವು ಇಲ್ಲಿ ತಾರತಮ್ಯ ಮಾಡಿಸಿ ವಕೀಲರ ಮೇಲೆ ಎತ್ತು ಕಟ್ತೀರಾ ಅಂತಂದರೆ ನಮ್ಮ ವಕೀಲರ ಸಂಘದಲ್ಲಿ ಯಾವತ್ತೂ ವಿಭಜನೆ ಆಗಲ್ಲ. ನಾವು ಕರಿ ಕೋಟೆಲ್ಲ ಒಂದೇ. ನಮ್ಮಲ್ಲಿ ಜಾತಿ, ಧರ್ಮ, ಊರು, ಕೇರಿ ಇಲ್ಲ. ಎಲ್ಲ ಜಾತಿಯವರು ಸೇರಿಕೊಂಡು, ಅವರು ರಾಜಕೀಯ ವ್ಯಕ್ತಿಗಳೇ ಆಗಿರಲಿ ಅಥವಾ ಅಧಿಕಾರಿಗಳೇ ಆಗಿರಲಿ, ನಾವು ಒಗ್ಗೂಡಿ ಹೋರಾಟವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ. We'll take it to a logical end. We won't seek any sorry, but we'll see that if any misdeeds, misappropriation or corruption from this particular officer, ನಾವೀಗೆಲ್ಲ ಸಾರ್ವಜನಿಕರು ಕರೆ ಕೊಡ್ತೀವಿ.